ತಲೆಗೆ ಕಾವಿ ಪೇಟು ಧರಿಸಿರುವಂತಹ ಒಬ್ಬ ಸ್ಫುರದ್ರೂಪಿ ಯುವಕನ ಭಾವಚಿತ್ರ ಒಂದು ಕ್ಷಣ ನಮ್ಮೆಲ್ಲರ ಅಕ್ಷಿ ಪಟಲದ ಮುಂದೆ ಬಂದು ನಿಲ್ತದೆ. ಇನ್ನು ಇವರ ಬಾಲ್ಯದ ಬಗ್ಗೆ ಹೇಳೋದಾದ್ರೆ ಇವರ ಬಾಲ್ಯದ ಹೆಸರು ನರೇಂದ್ರನಾಥ್ ದತ್ತ. ಇವರು ಸಾವಿರದ ಎಂಟುನೂರ ಅರವತ್ತ ಮೂರನೇ ಜನವರಿ ಹನ್ನೆರಡರಂದು ಕಲ್ಕತ್ತಾದಲ್ಲಿ ಜನಿಸಿದ್ರು. ಇವರ ಜನ್ಮ ದಿನಾಚರಣೆಯನ್ನ ನಾವು ರಾಷ್ಟ್ರೀಯ ಯುವ ದಿನ ಅಂತ ಹೇಳಿ ಕೂಡ ಆಚರಿಸ್ತೇವೆ. ಇವರ ತಂದೆಯ ಹೆಸರು ವಿಶ್ವನಾಥ್ ದತ್ತ ಹಾಗೂ ತಾಯಿ ಭುವನೇಶ್ವರಿ ದೇವಿ. ತಾಯಿ ಭುವನೇಶ್ವರಿ ದೇವಿಯವರು ರಾಜಕುಟುಂಬದಿಂದ ಬಂದವರು. ದತ್ತ ಕುಟುಂಬವು ಶ್ರೀಮಂತಿಕೆ ಮತ್ತು ಗೌರವ ಪ್ರತಿಷ್ಠೆಗಳನ್ನು ಗಳಿಸಿದ್ದು ಔದಾರ್ಯ ಹಾಗೂ ಪಾಂಡಿತ್ಯಕ್ಕೆ ಹೆಸರುವಾಸಿಯಾಗಿತ್ತು. ಸ್ವಾಮಿ ವಿವೇಕಾನಂದರು ತತ್ವಶಾಸ್ತ್ರ, ಧರ್ಮ, ಇತಿಹಾಸ, ವೇದ, ಉಪನಿಷತ್ತುಗಳು, ಸಂಗೀತ, ಅದರಲ್ಲೂ ಶಾಸ್ತ್ರೀಯ ಸಂಗೀತದಲ್ಲಿ ಪಾಂಡಿತ್ಯವನ್ನು ಪಡೆದಿದ್ರು. ಬಹುಶಃ ಇಂಥ ಕೌಟುಂಬಿಕ ಹಿನ್ನೆಲೆ ಇರ್ಬೋದೇನೋ ನರೇಂದ್ರನಾಥ್ರು ಮುಂದಕ್ಕೆ ಸ್ವಾಮಿ ವಿವೇಕಾನಂದರಾಗಿ ಬದಲಾಗ್ತಾರೆ, ಇಡೀ ಜಗತ್ತಿಗೆ ಚಿರ ಪರಿಚಿತರಾಗ್ತಾರೆ, ಭಾರತದ ಹೆಸರನ್ನ ಜಗತ್ತಿನಾದ್ಯಂತ ಪಸರಿಸ್ತಾರೆ. ಇವರ ಬಾಲ್ಯ ಕೂಡ ವಿನೋದ ಹಾಗೂ ಮನರಂಜನೆಗಳಿಂದ ಕೂಡಿತ್ತು. ಆದ್ರೆ ಅಧ್ಯಾತ್ಮ, ರಾಮಾಯಣ, ಮಹಾಭಾರತ ಕಥೆಗಳನ್ನ ತನ್ನ ತಾಯಿಯಿಂದ ತಿಳ್ಕೊಳ್ತಾ ಇದ್ರು. ಒಂದ್ ಕಡೆ ಧರ್ಮ ಸಂಪ್ರದಾಯವನ್ನ ಕಟ್ಟುನಿಟ್ಟಾಗಿ ಪಾಲಿಸುವಂತ ತಮ್ಮ ಮನೆ ಮಂದಿ, ಹೀಗಿರುವಾಗ ತಾನು ಬಾಯಿ ಮುಚ್ಚಿಕೊಂಡು ಅನುಸರಿಸಬೇಕಾದಂತಹ ಪರಿಸ್ಥಿತಿ. ಇನ್ನೊಂದ್ ಕಡೆ ಯಾವುದೇ ವಿಷಯವನ್ನು ತರ್ಕವಿರದೆ ಒಪ್ಪಿಕೊಳ್ಳದೆ ಇವರ ಸ್ವಭಾವ. ಈ ಎರಡೂ ಮನಸ್ಥಿತಿಗಳ ನಡುವಿನ ಸಂಘರ್ಷಗಳ ಜೊತೆಗೆ ವಿಮರ್ಶಾತ್ಮಕ ಸ್ವಭಾವವನ್ನು ಬೆಳೆಸ್ಕೊಂಡು ಬಂದಂತ ಸ್ವಾಮಿ ವಿವೇಕಾನಂದರು ನೇರ ಹಾಗೂ ನಿಷ್ಠವಾದಿ. ಇವರು ಸಾವಿರದ ಎಂಟುನೂರ ಎಂಬತ್ತ ಒಂದು ನವೆಂಬರ್ನಲ್ಲಿ ಶ್ರೀರಾಮಕೃಷ್ಣ ಪರಮಹಂಸರನ್ನ ಭೇಟಿಯಾಗಿ ಅವರ ಶಿಷ್ಯರಾಗ್ತಾರೆ. ಶ್ರೀರಾಮಕೃಷ್ಣರಿಗೂ ತನ್ನ ಶಿಷ್ಯನನ್ನ ಕಂಡ್ರೆ ಅಪಾರ ಪ್ರೀತಿ. ಒಂದಿನ ಸ್ವಾಮಿ ವಿವೇಕಾನಂದರು ತನ್ನ ಗುರುಗಳ ಹತ್ರ ಒಂದು ಪ್ರಶ್ನೆಯನ್ನ ಕೇಳಿ ಬಿಡ್ತಾರೆ. ಗುರುಗಳೇ, ನೀವು ಯಾವಾಗ್ಲೂ ದೇವ್ರು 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 ಅಂತ ಹೇಳ್ತೀರಲ್ಲ, ನೀವು ದೇವರನ್ನ ನೋಡಿದ್ದೀರಾ? ದೇವರನ್ನ ನೋಡಿದ್ದಕ್ಕೆ ಸಾಕ್ಷಿ ಏನಾದ್ರೂ ಕೊಡಿ ಅಂತ ಕೇಳ್ತಾರಂತೆ. ಆಗ ಶ್ರೀರಾಮಕೃಷ್ಣರು ಪರಮಹಂಸರು ಉತ್ತರಿಸ್ತಾರಂತೆ, ನೋಡು, ನಿನ್ನನ್ನು ನಾನು ಎಷ್ಟು ಗಾಢವಾಗಿ ನೋಡಿದ್ದೇನೋ ಅಷ್ಟೇ ಗಾಢವಾಗಿ ನಾನು ದೇವರನ್ನ ನೋಡಿದ್ದೇನೆ ಅಂತ ಉತ್ತರಿಸ್ತಾರಂತೆ. ಅಂದಿನಿಂದ ಸ್ವಾಮಿ ವಿವೇಕಾನಂದರು ತಮ್ಮ ಸಂದೇಹ ಪರಿಹಾರವಾಗಿ ತನ್ನ ಶಿಷ್ಯ ದೀಕ್ಷೆಯನ್ನ ಪಡಿತಾರೆ. ನಮ್ಗೆಲ್ರಿಗೂ ಗೊತ್ತಿದೆ, ಅದು ಸಾವಿರದ ಎಂಟುನೂರ ತೊಂಬತ್ತ ಮೂರು ಚಿಕಾಗೋದಲ್ಲಿ ಒಂದು ಸರ್ವಧರ್ಮ ಸಮ್ಮೇಳನ ನಡೀತದೆ. ಅಲ್ಲಿ ಭಾಗವಹಿಸ್ಲಿಕ್ಕೋಸ್ಕರ ಭಾರತದ ಪರವಾಗಿ ಸ್ವಾಮಿ ವಿವೇಕಾನಂದರೇ ಹೊರಟು ನಿಲ್ತಾರೆ. ಭಾಷಣಕ್ಕೆ ತಮ್ಮ ಸರದಿ ಬಂದಾಗ ಅಂಜಿಕೆಯ ಅನುಭವ ಆದ್ರೂ ಗಾನಾದಿ ದೇವತೆ ಶಾರದಾ ಮಾತೆಯನ್ನ ಮನದಲ್ಲೇ ಸ್ಮರಿಸ್ತಾ ತಮ್ಮ ಮಾತನ್ನ ಆರಂಭಿಸಿ ಬಿಡ್ತಾರೆ. ಅಮೆರಿಕದ ನನ್ನ ಸಹೋದರ ಸಹೋದರಿಯರೇ ಅಂತ ಹೇಳಿ ಸಭ್ಯರ ಕುರಿತು ಸಂಬೋಧಿಸಿಯೇ ಬಿಡ್ತಾರೆ. ಅಷ್ಟು ಹೇಳಿದ್ದೆ ತಡ ಸಾವಿರ ಸಾವಿರ ಜನ ಎದ್ದು ನಿಂತು ಚಪ್ಪಾಳೆ ಬಡಿತಾರೆ. ಅಮೆರಿಕದ ನೆಲದಲ್ಲಿ ತನ್ನ ತಾಯ್ನೆಲದ ಧರ್ಮ, ಹಿಂದುತ್ವದ ಬಗ್ಗೆ ಮೊಟ್ಟ ಮೊದಲನೇ ಬಾರಿಗೆ ಪ್ರಚಾರ ಮಾಡಿ ಇಡೀ ಜಗತ್ತಿನ ಎಲ್ಲರ ಹೃದಯದಲ್ಲೂ ತುಂಬಿಕೊಂಡವರಿದ್ರೆ ಅದು ಸ್ವಾಮಿ ವಿವೇಕಾನಂದರು. ಅದೇ ದಿನ, ಅದೇ ಕ್ಷಣ ಇಡೀ ವಿಶ್ವದಲ್ಲೇ ನಮ್ಮ ಭಾರತ ತಲೆ ಎತ್ತಿ ನಿಲ್ಲುವಂತೆ ಮಾಡಿದ್ದು ಸ್ವಾಮಿ ವಿವೇಕಾನಂದರು. ಅದೇ ದಿನ, ಅದೇ ಕ್ಷಣ ಇಡೀ ವಿಶ್ವಕ್ಕೆ ನಮ್ಮ ಭಾರತ ಅಂದ್ರೇನು, ಭಾರತದ ಇತಿಹಾಸ ಏನು, ಭಾರತದ ಮಹತ್ವ ಏನು ಅಂತ ತಿಳಿದದ್ದು ಸ್ವಾಮಿ ವಿವೇಕಾನಂದರಿಂದಲೇ. ಈ ಒಂದು ಘಟನೆ ಸ್ವಾಮಿ ವಿವೇಕಾನಂದರಲ್ಲಿರುವಂತಹ ಸನ್ನಡತೆಯನ್ನ, ಸಚ್ಚಾರಿತ್ರ್ಯವನ್ನ, ವಾಕ್ಚಾರು ಚಾತು ಚಾತುರ್ಯವನ್ನ, ಪಾಂಡಿತ್ಯವನ್ನ ಇಡೀ ಜಗತ್ತಿಗೆ ಪರಿಚಯ ಮಾಡಿಕೊಟ್ಟವರು ಸ್ವಾಮಿ ವಿವೇಕಾನಂದರು ಅಂತ ಹೇಳ್ತಾ ಕೊನೆಯದಾಗಿ ನನಗೆ ಸ್ವಾಮಿ ವಿವೇಕಾನಂದರವರ ಒಂದು ಮಾತು ನನಗೆ ನೆನಪಾಗ್ತಾ ಇದೆ. ಅದೃಷ್ಟವಂತರು ಅವಕಾಶವನ್ನು ಉಪಯೋಗಿಸಿಕೊಳ್ಳುವವರಾಗಿರ್ತಾನೆ, ಬುದ್ಧಿವಂತರು ಅವಕಾಶವನ್ನ ಸೃಷ್ಟಿಸುವವನಾಗಿರ್ತಾನೆ. ಆದ್ರೆ ಇಲ್ಲಿ ನಾನು ಅದೃಷ್ಟವಂತಳು ಅಂತ ಹೇಳ್ಕೊಳ್ಳಿಕ್ಕೆ ತುಂಬಾನೇ ಹೆಮ್ಮೆ ಆಗ್ತಾ ಇದೆ. ಯಾಕಂತ ಹೇಳಿದ್ರೆ ಈ ಒಂದು ಒಳ್ಳೆ ವೇದಿಕೆಯಲ್ಲಿ ನಂಗೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ ತಮಗೆಲ್ಲರಿಗೂ ನನ್ನ ಧನ್ಯವಾದಗಳನ್ನ ಸಲ್ಲಿಸ್ತಾ ನನ್ನ ಮಾತುಗಳನ್ನ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಧನ್ಯವಾದಗಳು.